ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಅಂದಿನ ದಿನ ಅಮಾವಾಸ್ಯೆಯ ರಾತ್ರಿ. ಆಕಾಶದಲ್ಲಿ ಚಂದಿರನ ಬೆಳಕು ಸಹ ಕಾಣಿಸುತ್ತಿಲ್ಲ ದೊಡ್ಡಾರಳ್ಳಿ ಗ್ರಾಮದಲ್ಲಿ. ದೊಡ್ಡಾರಳ್ಳಿ ಗ್ರಾಮದಲ್ಲಿ ಒಂದು ಗೆಸ್ಟ್ ಹೌಸ್ ಇದೆ. ಆದರೆ ಅಲ್ಲಿ ರಾತ್ರಿ ಸಮಯ ಅಲ್ಲಿ ಯಾರೂ ಆ ಗ್ರಾಮದ ಜನಗಳು ಓಡಾಡುವುದಿಲ್ಲ. ಅಲ್ಲಿ ದೆವ್ವ ಇದೆ ಎಂದು ಜನ ನಂಬಿದ್ದಾರೆ. ಅದು ನಿಜವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಅಲ್ಲಿಗೆ ಬರುವ ಎಷ್ಟೊಂದು ಗೆಸ್ಟ್ಗಳು ಸುರಕ್ಷಿತವಾಗಿ ಬಂದು ಹೋಗಿದ್ದಾರೆ. ಇನ್ನು ಕೆಲವರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಇದನ್ನು ಕಂಡುಹಿಡಿಯಲು ಎಷ್ಟೊಂದು ಜನ ಪೊಲೀಸ್ ಅಧಿಕಾರಿಗಳನ್ನು ನೇಮಿಸಿದರೂ ಸಹ ಯಾವುದೇ ಉಪಯೋಗ ಆಗಿಲ್ಲ. ಅವರು ಅದನ್ನು ತನಿಖೆ ಮಾಡಿ ನೋಡಿದಾಗ ಅದು ನ್ಯಾಚುರಲ್ ಡೆತ್ ಎಂದು ಬಂದಿರುತ್ತದೆ. ಹಾಗೆ ಆ ಗೆಸ್ಟ್ ಹೌಸ್ ಹೆಸರು ಕಾವೇರಿ ಎಂದು. ಆ ಗೆಸ್ಟ್ ಹೌಸ್ನ ಮಾಲಕಿ ಕಾವೇರಿ ಬದುಕಿಲ್ಲ. ಅವರಿಗೆ ಮದುವೆಯಾಗಿ ಒಂದು ಹೆಣ್ಣು ಮಗು ಸಹ ಇದೆ. ಇವಾಗ ಅವರ ಗಂಡ ಫಾರಿನಲ್ಲಿ ಸೆಟಲ್ ಆಗಿದ್ದಾರೆ. ಜೊತೆಗೆ ಅವರ ಮಗುವನ್ನು ಕಾವೇರಿಯ ತಂದೆ ತಾಯಿ ನೋಡಿಕೊಳ್ಳುತ್ತಿದ್ದಾರೆ. ಇಷ್ಟು ಆ ಗೆಸ್ಟ್ ಹೌಸ್ನ ಒಂದು ಕಿರು ಪರಿಚಯ. ಅಂದು ಅಮಾವಾಸ್ಯೆಯ ದಿನ ಅಲ್ಲಿಗೆ ಬರುವ ಒಬ್ಬ ಬೆಂಗಳೂರಿನ ಹೆಸರಾಂತ ಬಿಸಿನೆಸ್ ಮ್ಯಾನ್ ಬೆಂಗಳೂರಿನಿಂದ ಸುಮಾರು ಇನ್ನೂರು ಕಿಲೋಮೀಟರ್ ಅಷ್ಟು ದೂರವಿರುವ ಈ ದೊಡ್ಡೇರಹಳ್ಳಿ ಗ್ರಾಮದ ಕಾವೇರಿ ಗೆಸ್ಟ್ ಹೌಸ್ಗೆ ತನ್ನ ಪ್ರೇಯಸಿ ಜೊತೆ ಕಾಲ ಕಳೆಯಲು ಬಂದಿರುತ್ತಾನೆ. ಅವನ ಪ್ರೇಯಸಿ ಸ್ನಾನಕ್ಕೆ ಹೋದಾಗ ಇವನು ಇವನ ಹೆಂಡತಿ ಜೊತೆ ಫೋನಲ್ಲಿ ಮಾತಾಡುತ್ತಾ, ಇಲ್ಲ ಡಾರ್ಲಿಂಗ್, ಒಂದು ಬಿಸಿನೆಸ್ ವಿಷಯವಾಗಿ ಬಂದಿದ್ದೀನಿ, ನಾಡಿದ್ದು ಬರ್ತೀನಿ ಎಂದು ಮಾತಾಡುತ್ತಾ ಹೊರಗಡೆ ಬರುತ್ತಾನೆ. ಅವನ ಹೆಂಡತಿ ಜೊತೆ ಮಾತು ಮುಗಿಸಿ ಒಳಗಡೆ ಹೋಗಬೇಕು ಎಂದು ಕೊಂಡು ಮುಂದೆ ನೋಡಿದಾಗ ಯಾರೋ ಒಬ್ಬರು ಅಲ್ಲಿ ನಿಂತಿರುವಂತೆ ಕಾಣಿಸುತ್ತಾರೆ. ಅವರನ್ನು ಅಲ್ಲಿ ನೋಡಿ, ಅಲ್ಲಿ ಯಾರು ಇರೋದು, ಈ ಗೆಸ್ಟ್ ಹೌಸ್ನಲ್ಲಿ ಕೆಲಸಕ್ಕೆ ಇದ್ದ ರಂಗನನ್ನು ನಾನೇ ಇವತ್ತು ಇಲ್ಲಿ ಇರಬೇಡ ಮನೆಗೆ ಹೋಗು ಎಂದು ಹೇಳಿ ಕಳುಹಿಸಿದ್ದೀನಿ, ಅಂಥದ್ದರಲ್ಲಿ ಅಲ್ಲಿ ಯಾರು ಇರೋದು ಎಂದುಕೊಂಡು ಅವರ ಹತ್ತಿರ ಹೋಗಿ ಯಾರು ನೀವು ಎಂದು ಕೇಳುತ್ತಾನೆ. ಇವನು ಕೇಳಿದ ತಕ್ಷಣ ಅವರು ಇವನ ಕಡೆಗೆ ತಿರುಗಿ ನೋಡುತ್ತಾರೆ. ಇನ್ನು ಇವನ ಜೊತೆ ಬಂದಿದ್ದ ಅವನ ಪ್ರೇಯಸಿ ಸ್ನಾನ ಮುಗಿಸಿಕೊಂಡು ಬಂದು, ಎಲ್ಲಿ ಹೋದರು ಇವರು, ರೂಮಿನಲ್ಲೆಲ್ಲೂ ಕಾಣಿಸುತ್ತಿಲ್ಲ ಎಂದುಕೊಂಡು ಹೊರಗಡೆ ಬಂದು ನೋಡುತ್ತಾಳೆ. ಅಲ್ಲಿ ಅವನು ಅಲ್ಲೇ ಕಂಬಕ್ಕೆ ಒರಗಿ ಕುಳಿತಿರುವಂತೆ ಕಾಣಿಸುತ್ತೆ. ಅದನ್ನು ನೋಡಿ, ಓಹೋ ಇವರು ಇಲ್ಲಿದ್ದಾರಾ ಎಂದು ಅವನ ಹತ್ತಿರ ಬಂದು ಅವನ ಪಕ್ಕ ಕುಳಿತುಕೊಂಡು, ಸಿಗೋದೇ ಅಪರೂಪ, ಅಂಥದ್ದರಲ್ಲಿ ನನ್ನ ಜೊತೆ ಸಮಯ ಕಳೆಯೋದನ್ನು ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಲ್ಲ, ಬನ್ನಿ ಒಳಗಡೆ ಹೋಗೋಣ, ಈ ರಾತ್ರಿ ನಮ್ಮಿಬ್ಬರ ರಾತ್ರಿ ಎಂದು ಹೇಳುತ್ತಾ ಬನ್ನಿ ಎಂದು ಅವನನ್ನು ಅಲುಗಾಡಿಸಿದಾಗ ಅವನು ಹಾಗೆ ಅವಳ ಮೇಲೆಯೇ ವಾಲುತ್ತಾನೆ. ಅದಕ್ಕೆ ಅವಳು, ಇದು ಏಕೆ ಇಲ್ಲೇ ಹೀಗೆ ಬರುತ್ತಿದ್ದೀರಾ, ಬನ್ನಿ ಒಳಗಡೆ ಎಂದು ಎದ್ದು ನಿಂತುಕೊಂಡಾಗ ಅವನು ಕೆಳಗಡೆ ಬಿದ್ದು ಹೋಗುತ್ತಾನೆ. ಅದನ್ನು ನೋಡಿ ಅವಳು ಭಯದಿಂದ, ಡಾರ್ಲಿಂಗ್ ಏನಾಯ್ತು, ಎದ್ದೇಳಿ ಮೇಲೆ ಎಂದು ಎಷ್ಟು ಎಬ್ಬಿಸಿದರೂ ಅವನು ಎದ್ದೇಳೋದೇ ಇಲ್ಲ. ಕೊನೆಗೆ ಅವಳು ಭಯದಿಂದ ನಡುಗುವ ಕೈಯಲ್ಲಿ ಅವನ ಮೂಗಿನ ಹತ್ತಿರ ಬೆರಳಿಟ್ಟಾಗ ಅವನು ಉಸಿರಾಡುತ್ತಿರುವ ಯಾವುದೇ ಲಕ್ಷಣಗಳು ಕಾಣಿಸುವುದಿಲ್ಲ. ತಕ್ಷಣ ಭಯದಿಂದ ಜೋರಾಗಿ ಆ ಎಂದು ಕಿರುಚುತ್ತಾಳೆ. ನಂತರ ಸ್ವಲ್ಪ ಸಮಾಧಾನವಾಗಿ, ಇಲ್ಲ ಇದೇನಾಯ್ತು ಇವನಿಗೆ, ಸತ್ತು ಹೋಗಿದ್ದಾನಲ್ಲ, ಇದೇನಾದರೂ ನನ್ನ ಮೇಲೆ ಬಂದರೆ ಛೆ ಎಂಥ ಕೆಲಸ ಆಗೋಯ್ತು, ಇವನಿಗೆ ಮದುವೆ ಆಗಿದೆ ಎಂದು ಗೊತ್ತಿದ್ದರೂ ಸಹ ಇವನ ಹಿಂದೆ ಬಿದ್ದೆ. ನನಗೆ ದುಡ್ಡಿನ ಅವಶ್ಯಕತೆ ಇದ್ದಿದ್ದರಿಂದ ಇವನು ಕರೆದಾಗಲೆಲ್ಲ ಇವನ ಜೊತೆ ಬರುತ್ತಿದ್ದೆ. ಇವಾಗ ಈ ರೀತಿ ಆಗಿದೆ. ಇಲ್ಲ, ಮೊದಲು ಇಲ್ಲಿಂದ ಹೋಗಬೇಕು ಎನ್ನುತ್ತಾ ಒಳಗಡೆ ಹೋಗಿ ಅವಳ ವಾರ್ಡ್ರೋಬ್ ತೆಗೆದು ಬೇರೆ ಬಟ್ಟೆ ಹಾಕಿಕೊಂಡು ಅವಳು ಅವನ ಜೊತೆ ಬಂದಿರುವುದಕ್ಕೆ ಯಾವುದೇ ಸಾಕ್ಷಿಗಳು ಇಲ್ಲದಂತೆ ಮಾಡಿ ಅವನ ಮೊಬೈಲ್ನಲ್ಲಿ ಅವಳ ನಂಬರ್ ಡಿಲೀಟ್ ಮಾಡಿ ಅಲ್ಲಿಂದ ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಆ ಗೆಸ್ಟ್ ಹೌಸ್ನ ಕೆಲಸಗಾರ ರಂಗ ಗೆಸ್ಟ್ ಹೌಸ್ಗೆ ಬರಬೇಕಾದರೆ ಆ ಸಾರು ರಾತ್ರಿ ಕೈತುಂಬ ದುಡ್ಡು ಕೊಟ್ಟು ನಿನ್ನ ಮನೆಗೆ ಹೋಗು ಅಂತ ಕಳಿಸಿದರು. ಇದೇ ಥರ ತಿಂಗಳಲ್ಲಿ ಒಂದು ನಾಲ್ಕು ಜನ ಬಂದರೆ ಸಾಕಾಯ್ತದೆ, ಒಳ್ಳೆ ದುಡ್ಡು ಆಯ್ತದೆ ನನಗೆ. ಇದರಿಂದ ನನ್ನ ಮಗಳನ್ನ ಒಳ್ಳೆ ಸ್ಕೂಲ್ಗೆ ಸೇರಿಸಬಹುದು. ಇವಾಗ ಹೋಗಿ ಅವರಿಗೆ ಏನು ಬೇಕು ಅಂತ ಎಲ್ಲ ಕೇಳಿಕೊಂಡು ಎಲ್ಲನೂ ತಂದುಕೊಟ್ರೆ ಮತ್ತೆ ಹೊಸಿ ದುಡ್ಡು ಕೊಟ್ಟಾರೇನೋ ಎನ್ನುತ್ತಾ ಬರುವವನಿಗೆ ಗೊತ್ತಿಲ್ಲ ಅಲ್ಲಿ ಅವನಿಗೆ ಒಂದು ಆಘಾತಕಾರಿ ವಿಷಯ ಕಾದಿದೆ ಎಂದು. ಗೆಸ್ಟ್ ಹೌಸ್ಗೆ ಬರುವ ರಂಗ ಗೇಟ್ ತೆಗೆದು ಒಳಗಡೆ ಬರುತ್ತಾ ಅಲ್ಲಿ ನಿಂತಿರುವ ಕಾರ್ ನೋಡಿ, ಓಹೋ ಸರ್ದು ಕಾರು ಇಲ್ಲೇ ನಿಂತಿದೆ, ಹಂಗಾರೆ ಒಳಕ್ಕೆ ಹೋಗೋದು ಬೇಡವೋ, ಯಾವುದಕ್ಕೂ ಒಂದ್ಕಿತ ಹೋಗಿ ಅವರನ್ನು ಮಾತಾಡಿಸ್ಕೊಂಡು ಬರುಮ, ಆಮೇಲೆ ಇಲ್ಲೆಲ್ಲ ಕಸ ಹೊಡೆದ್ರೆ ಆಯ್ತದೆ ಎನ್ನುತ್ತಾ ಬಾಗಿಲ ಬಳಿಗೆ ಹೋದಾಗ ಅಲ್ಲಿ ಆ ವ್ಯಕ್ತಿ ಮಲಗಿರುವಂತೆ ಕಾಣಿಸುತ್ತದೆ. ಅವನನ್ನು ಅಲ್ಲಿ ನೋಡಿ, ಇದ್ಯಾಕೆ ಈ ಸರ್ ಬಾಗ್ಲಲ್ಲೇ ಮನಿಕೊಂಡವ್ರೆ, ಇವರ ಜೊತೆ ಬಂದಿದ್ದ ಆ ಯಮ್ಮ ಒಳಗಡೆ ಐತೇನೋ, ಆದರೂ ಈ ಚಳಿನಾಗೆ ಯಾಕೆ ಇಲ್ಲಿ ಬಂದು ಮನಿಕೊಂಡ, ಏನಾದರೂ ರಾತ್ರಿ ಏನಾರ ನೋಡಿ ಎದ್ರುಕೊಂಡ್ಬಿಟ್ನಾ, ಇಲ್ಲೇ ಮನಿಕೊಂಡ ಅವರ ಎನ್ನುತ್ತಾ ಅವನ ಹತ್ತಿರ ಹೋಗಿ, ಸಾರು ಸಾರು ಎದ್ದೇಳಿ ಮೇಕೆ, ಇಲ್ಯಾಕೆ ಮನಿಕೊಂಡಿದ್ದೀರಾ ಇಷ್ಟು ಚಳಿನಾಗೆ, ಇಲ್ಲಿ ಬಂದು ಮಲಗಿದ್ದೀರಲ್ಲ, ನೀವೇ ಗಟ್ಟಿ ಕಣ್ ಬಿಡಿ, ಯಾಕೆ ನಿಮ್ಮ ಜೊತೆ ಬಂದಿದ್ದ ಆ ವಮ್ಮ ಏನಾರ ನಿಮ್ಮನ್ನು ಆಚೆಗೆ ಹಾಕಿದ್ಲಾ, ಅದೇಯ ಇಲ್ಲಿ ಮನಿಕೊಂಡಿದ್ದೀರಾ, ಇರಲಿ ಎದ್ದೇಳಿ ಮೇಕೆ, ಈ ಹೆಂಗಸರುಗಳೇ ಹಿಂಗೆಯ, ನೀವು ಬೇಸರ ಮಾಡ್ಕೋಬೇಡಿ, ಮತ್ತೆ ಎದ್ದೇಳಿ ಮೇಕೆ, ತಿಂಡಿ ತಂದು ಕೊಟ್ಟೇನು ತಿನ್ನುವರಂತೆ ಎನ್ನುತ್ತಾ ಅವರನ್ನು ಅಲುಗಾಡಿಸಿದಾಗ ಅವನಿಂದ ಯಾವುದೇ ಪ್ರತಿಕ್ರಿಯೆ ಬರುವುದಿಲ್ಲ. ರಂಗನಿಗೆ ಇವಾಗ ಭಯವಾಗಿ ಭಯದಿಂದ ಮತ್ತೆ ಸಾರು ಸಾರು ಎಂದು ಎಬ್ಬಿಸಲು ನೋಡುತ್ತಾನೆ. ಆದರೂ ಎದ್ದೇಳದೇ ಇದ್ದಾಗ ಅವನ ಹೃದಯ ಬಡಿತ ಮತ್ತು ಅವನ ಮೂಗಿನ ಹತ್ತಿರ ಕೈಯಿಟ್ಟು ಅವನ ಉಸಿರಾಟವನ್ನು ನೋಡಿದಾಗ ಅವನಿಗೆ ಅವನು ಸತ್ತಿರುವ ವಿಷಯ ಗೊತ್ತಾಗುತ್ತದೆ. ಇಷ್ಟನ್ನು ಗಮನಿಸಿದ ರಂಗ, ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತು, ಈ ವಯ್ಯ ಸತ್ತೇ ಹೋಗೋನಲ್ಲ, ಏನಪ್ಪ ಮಾಡೋದು, ಇಲ್ಲಿ ಈ ವಯ್ಯನು ಸೇರಿ ಒಟ್ಟು ಐದು ಜನ ಇಲ್ಲಿಗೆ ಬಂದು ನೆಗೆದು ಬಿದ್ದು ನೆಲ್ಲಿಕಾಯಿ ಆಗೋದ್ರು. ನಾನು ಬೇರೆಯ ನನ್ನ ಹೆಂಡ್ರು ಇಲ್ಲಿ ಬೇಡ ಕಣ್ಲ ಕೆಲಸ ಮಾಡೋದು ಅಂದರೂ ಕೇಳದೆ ಇಲ್ಲೇ ಬಂದು ಕೆಲ್ಸಕ್ಕೆ ಸೇರ್ಕೊಂಡೋನಿ. ಇವರಿಗೆಲ್ಲ ಸಾಯೋಕೆ ಬೇರೆ ಎಲ್ಲೂ ಜಾಗ ಇಲ್ಲ ಅಂತ ಇಲ್ಲೇ ಬಂದು ಸತ್ತೋಯ್ತಾರೆ, ಏನಪ್ಪ ಮಾಡೋದು ಇವಾಗ ಎಂದು ಬಡಿದುಕೊಳ್ಳುವಾಗ ಅಷ್ಟೊತ್ತಿ ಅಷ್ಟೊತ್ತಿಗೆ ಆ ಹಳ್ಳಿಯ ಜನರು ತಮ್ಮ ತಮ್ಮ ಹೊಲ ಗದ್ದೆಗಳಿಗೆ ಹೋಗಲು ಹೋಗುತ್ತಿರುವವರು ರಂಗನ ಕಿರುಚಾಟ ಕೇಳಿಸಿಕೊಂಡು ಅಲ್ಲಿಗೆ ಬರುತ್ತಾರೆ. ಜನಗಳೆಲ್ಲ ಬಂದು ರಂಗನನ್ನು ನೋಡಿ, ಯಾಕ್ಲ ರಂಗ ಹಿಂಗೆ ಕೂಗ್ತಾ ಇದ್ದೀಯಾ, ಯಾಕ್ಲ ಏನಾಯ್ತ್ಲಾ, ಈ ವಯ್ಯ ಯಾಕ್ಲ ಇಲ್ಲಿ ಮನಿಕೊಂಡವನೆ, ಒಳಕ್ಕೆ ಹೋಗಿ ಮನಿಕೊಳ್ಳೋದು ಬಿಟ್ಟು ಎಂದು ಒಬ್ಬೊಬ್ಬರು ಒಂದು ಒಂದು ಪ್ರಶ್ನೆ ಕೇಳಿದಾಗ ರಂಗ, ಅಯ್ಯ ಎಲ್ಲರೂ ಒಸಿ ಸುಮ್ಮನಿರ್ತೀರಾ, ಈ ವಯ್ಯ ಇಲ್ಲಿ ಮನಿಕೊಂಡಿಲ್ಲ, ಸತ್ತೋಗವನೆ ನೋಡಿ ಇಲ್ಲಿ ಎಂದು ಅಳುವ ರೀತಿ ಮುಖ ಮಾಡಿಕೊಂಡು ಹೇಳಿದಾಗ ಅವರೆಲ್ಲ, ಏನ್ಲ ಹೇಳ್ತಿದ್ದೀಯಾ, ಸತ್ತೋಗೋನ, ಯಾಕ್ಲ ಅಂಥದ್ದೇನಾಯ್ತ್ಲಾ, ರಾತ್ರಿ ನೀನು ಇಲ್ಲೇ ಇರ್ತೀಯಲ್ಲ, ಏನಾಯ್ತಲ್ಲ ಆ ವಯ್ಯಂಗೆ ಎಂದೆಲ್ಲ ಕೇಳಿದಾಗ ರಂಗ, ಆ ನಿನ್ನೆ ರಾತ್ರಿ ನನ್ನ ಈ ವಯ್ಯನೇ ನಿಮ್ಮನೆಗೆ ಹೋಗು ಎಂದು ಕಳಿಸಿಕೊಡ್ತು, ಇವತ್ತು ಇಲ್ಲಿ ಇರಬೇಡ, ಇವಾಗ ನಿಮ್ಮನೆಗೆ ಹೋಗಿ ಬೆಳಿಗ್ಗೆಗೆ ಬರೋಗು ಅಂತ ನನ್ನನ್ನು ಕಳಿಸ್ಕೊಡ್ತು. ಈ ವಯ್ಯನ ಕೂಟೆ ಒಂದು ಹೆಣ್ಣೆಂಗಸ್ ಕೂಡ ಬಂದಿತ್ತು, ನೋಡಿದ್ರೆ ಅವಳು ಕಾಣಿಸ್ತಾನೇ ಇಲ್ಲ, ಒಳಗಡೆ ಏನಾರು ಅವಳೋ ಇಲ್ಲೋ, ಅವರು ಏನಾರು ಸತ್ತೋಗೋಳೋ ಗೊತ್ತಾಯ್ತಾ ಇಲ್ಲ ಎಂದು ರಂಗ ಹೇಳಿದಾಗ ಅವರೆಲ್ಲ, ಏಯ್ ಬನ್ರೋ ಒಳಗಡೆ ಹೋಗಿ ಹುಡುಕಿ ಆ ಅಮ್ಮ ಏನಾರ ಆಯ್ತಾ ಅಂತ ಎಂದು ಒಳಗಡೆ ಹೋಗಿ ಎಲ್ಲರೂ ಹುಡುಕುತ್ತಾರೆ. ಆದರೆ ಅಲ್ಲಿ ಬೇರೆ ಯಾರೂ ಕಾಣಿಸೋದೇ ಇಲ್ಲ. ಮತ್ತೆ ಅವರೆಲ್ಲ ಹೊರಗಡೆ ಬಂದು, ಲೋ ರಂಗ, ಒಳಗಡೆ ಎಲ್ಲೂ ಆ ಅಮ್ಮ ಕಾಣಿಸ್ತಾ ಇಲ್ಲ ಕನ್ಲಾ, ಎಲ್ಲೋ ಆ ಅಮ್ಮನೇ ಈ ವಯ್ಯನ ಸಾಯಿಸಿ ಓಡೋಗೋಳೆ ಅನ್ನಿಸ್ತಾ ಇದೆ ಎಂದು ಎಲ್ಲರೂ ಮಾತಾಡುತ್ತಾ ಇರುವಾಗ ಅವರಲ್ಲಿ ಒಬ್ಬ ಮೊದಲು ಪೊಲೀಸ್ನವರಿಗೆ ಫೋನ್ ಮಾಡಿ ಹೇಳಲ್ಲ ಹಿಂಗೆ ಹಿಂಗೆ ಅಂತ, ಅವರು ಬಂದು ನೋಡ್ಕೋತಾರೆ ಎಂದು ಹೇಳಿದಾಗ ಅವನ ಮಾತು ಎಲ್ಲರಿಗೂ ಸರಿ ಅನಿಸಿ ಪೊಲೀಸ್ನವರಿಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾರೆ. ಪೊಲೀಸ್ನವರು ವಿಷಯ ತಿಳಿದಾಗ, ನಾವು ಬರೋವರೆಗೂ ಯಾರೂ ಎಲ್ಲೂ ಹೋಗಬೇಡಿ, ಎಲ್ಲರೂ ಅಲ್ಲೇ ಇರಿ, ಎಲ್ಲರ ಹತ್ತಿರ ವಿಷಯ ತಿಳಿದುಕೊಳ್ಳಬೇಕು ಎಂದೆಲ್ಲ ಹೇಳಿ ಆದಷ್ಟು ಬೇಗ ಬರುವುದಾಗಿ ತಿಳಿಸುತ್ತಾರೆ. ಬಂದು ಈಗ ಸುಮ್ಮನೆ ಪೊಲೀಸವರು ಬರೋವರೆಗೂ ಟೈಮ್ ಹಾಳಾಯಿತು ನಮ್ಮದು, ಇವತ್ತು ಟೊಮೊಟೊ ಕಿತ್ತು ಸಂತೆಗೆ ಕಳಿಸಬೇಕಾಗಿತ್ತು, ಇವಾಗ ಏನೂ ಇಲ್ದಂಗೆ ಆಗೋಯ್ತು, ಆದ್ರೂ ಇಲ್ಲಿ ಇದು ಸೇರಿ ಐದು ಜನ ಸತ್ತೋಗವೋ, ಇಲ್ಲಿ ದೆವ್ವ ಐತೆ ಅನ್ನೋದು ದಿಟಾನ ಎಂದು ಒಬ್ಬ ಹೇಳಿದಾಗ ಇನ್ನೊಬ್ಬ, ಹ್ಞೂ ಕನ್ಲಾ, ನಂಗೂ ಏನೇನೋ ಶಬ್ದ ಕೇಳಿಸ್ತದೆ ರಾತ್ರಿ ಹೊತ್ತು ತೋಟಕ್ಕೆ ನೀರು ಬಿಡಕ್ಕೆ ಹೋಗುವಾಗ. ಈ ರಂಗ ಇಲ್ಲಿ ಹೆಂಗಿರ್ತಾನೋ ಏನೋ ಎಂದು ಒಬ್ಬೊಬ್ಬರು ಏನೇನೋ ಹೇಳಿಕೊಂಡು ನಿಂತಾಗ ಈ ವಿಷಯ ಗಾಳಿ ಸುದ್ದಿಯಂತೆ ಹಬ್ಬಿ ರಂಗನ ಹೆಂಡತಿ ಸುಬ್ಬಿಗೂ ಕೂಡ ಈ ವಿಷಯ ಗೊತ್ತಾಗಿ ಗೆಸ್ಟ್ ಹೌಸ್ ಹತ್ತಿರ ಬರುತ್ತಾಳೆ. ಗೆಸ್ಟ್ ಹೌಸ್ ಹತ್ತಿರ ಬಂದು ಅಲ್ಲೇ ಕೂತಿದ್ದಂತಹ ರಂಗನ ಹತ್ತಿರ ಹೋಗಿ ಅವನ ಮೂತಿಗೆ ತಿವಿದು, ಅಯ್ಯೋ ಮೂದೇವಿ, ನಾನು ಮೊದಲೇ ಹೇಳಿದ್ದೆ ನಿಂಗೆ ಇಲ್ಲಿ ಕೆಲಸ ಮಾಡೋದು ಬೇಡ ಕನ್ಲಾ ಅಂತ. ನನ್ನ ಮಾತು ಕೇಳ್ದ ನೀನು? ನೋಡು ಇವಾಗ ಹೆಂಗಾಯ್ತು ಅಂತ. ಇದೇನಾದರೂ ನಿನ್ನ ಮೇಲೆ ಬಂದರೆ ನಾನು ನನ್ನ ಮಗಳು ಏನ್ಲ ಮಾಡೋದು? ನಾವು ಬೀದಿಗೆ ಬರ್ತೀವಲ್ಲ. ಶಿವನೇ, ನಮ್ಮಪ್ಪ ಹೇಳಿದ್ದ ಈ ರಂಗನ್ನ ಮದುವೆ ಆಗಬೇಡ, ನಿಂಗೆ ಅಂತ ಬೇರೆ ಗಂಡ ನೋಡ್ತೀನಿ ಅಂತ. ನಾನೇ ಅವನ ಮಾತು ಕೇಳದೆ ಇವನ್ನ ಮದುವೆ ಆದೆ. ಆದರೆ ಇವಾಗ ಹಿಂಗಾಗೋಯ್ತಲ್ಲ ಶಿವನೇ, ನಾನು ಏನಪ್ಪ ಮಾಡೋದು ಎಂದು ರೋಧಿಸುವಾಗ ರಂಗ ಅವಳ ಹತ್ತಿರಕ್ಕೆ ಬಂದು, ಲೇ ಲೇ ಸುಬ್ಬಿ, ನೀನು ಹೇಳೋ ಪೊಲೀಸ್ನವರು ಏನಾದರೂ ಕೇಳಿಸ್ಕೊಂಡ್ರೆ ದಿಟ್ಟವಾಗ್ಲೂ ನಾನೇಯ ಈ ಕೊಲೆ ಮಾಡಿವ್ನಿ ಅಂದ್ಕೋತಾರೆ ಆಟೆಯ. ಸುಮ್ಮನೆ ಇರೆ, ಏನೇನೋ ಮಾತಾಡಬೇಡ ಅಂದಾಗ ಅವಳು ಮೂತಿ ತಿರುಗಿಸುತ್ತಾ ಸುಮ್ಮನೆ ಕುಳಿತುಕೊಳ್ಳುತ್ತಾಳೆ. ಅಲ್ಲದೆ ಊರಿನ ಜನಕ್ಕೆ ರಂಗ ತುಂಬ ಒಳ್ಳೆಯವನು ಎಂದು ತಿಳಿದಿದ್ದರಿಂದ ಯಾರೂ ಕೂಡ ಸುಬ್ಬಿಯ ಮಾತಿಗೆ ತಲೆ ಕೆಡಿಸಿಕೊಳ್ಳಲು ಹೋಗುವುದಿಲ್ಲ. ರಂಗ ಮತ್ತು ಸುಬ್ಬಿ ಇಬ್ಬರು ಅದೇ ಊರಿನವರು ಆಗಿರುವುದರಿಂದ ಎಲ್ಲರೂ ಅವರಿಬ್ಬರನ್ನು ಚಿಕ್ಕ ವಯಸ್ಸಿನಿಂದ ನೋಡಿರುವುದರಿಂದ ಇವರದು ಯಾವಾಗಲೂ ಇದ್ದಿದ್ದೆ, ಪಾಪ ರಂಗನ್ನ ಗೋಳೈಸ್ಕೋತಾಳೆ ಅಂದ್ಕೊಂಡು ಎಲ್ಲರೂ ಸುಮ್ಮನೆ ಆಗುತ್ತಾರೆ. ಇದೆಲ್ಲ ಆದ ಸ್ವಲ್ಪ ಹೊತ್ತಿಗೆ ಪೊಲೀಸ್ನವರು ಬಂದು ರಂಗನನ್ನು ತನಿಖೆ ಮಾಡಿ ಆ ಬಾಡಿಯನ್ನು ಆಂಬುಲೆನ್ಸಲ್ಲಿ ಪೋಸ್ಟ್ಮಾರ್ಟಮ್ ಮಾಡುವುದಕ್ಕೆ ಆಸ್ಪತ್ರೆಗೆ ಕಳುಹಿಸುತ್ತಾರೆ. ಜೊತೆಗೆ ಊರಿನವರನ್ನು ವಿಚಾರಿಸಿದಾಗ ಅವರು ಸಹ ಅವರು ನೋಡಿದಷ್ಟನ್ನು ಹೇಳುತ್ತಾರೆ. ಜೊತೆಗೆ ಆ ವ್ಯಕ್ತಿಯ ಜೊತೆ ಬಂದಿದ್ದ ಹೆಂಗಸು ಬಗ್ಗೆಯೂ ತಿಳಿದುಕೊಂಡು ತನಿಖೆ ನಡೆಸುವುದಾಗಿ ಹೇಳಿ ಹೋಗುತ್ತಾರೆ. ಅದು ಅಲ್ಲದೆ ಈ ಕೇಸ್ ಮುಗಿಯುವವರೆಗೂ ರಂಗ ಈ ಊರಿನಿಂದ ಬೇರೆ ಕಡೆ ಎಲ್ಲೂ ಹೋಗುವ ಹಾಗಿಲ್ಲ ಎಂದು ತಿಳಿಸಿ ಹೋಗುತ್ತಾರೆ. ಇದನ್ನು ಕೇಳಿದ ರಂಗನ ಹೆಂಡತಿ ಸುಬ್ಬಿ, ರಾತ್ರಿ ಮನೆಗೆ ಬಂದಾಗ ನಿನ್ನ ಎಲ್ಲ ಎಲ್ಲೂ ಕರ್ಕೊಂಡೇ ಹೋಗಿಲ್ಲ, ಅದೇಯ ಎರಡು ದಿನ ಧರ್ಮಸ್ಥಳಕ್ಕೆ ಹೊರನಾಡು ಶೃಂಗೇರಿಗೆ ಕರ್ಕೊಂಡೋಯ್ತೀನಿ ಅಂದಿದ್ದೆ, ಈಗ ನೋಡಿದ್ರೆ ಹಿಂಗಾಗೋಯ್ತು ನನ್ನ ಬಾಳು, ಹಿಂಗಾಯ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಹ್ಞೂ ಎಂದು ಅಳುವಾಗ ರಂಗ, ಸುಮ್ಮನಿರೆ ಸುಬ್ಬಿ, ಇದೆಲ್ಲ ಮುಗಿದ್ಮ್ಯಾಕೆ ಖಂಡಿತ ಕರ್ಕೊಂಡೋಗ್ತೀನಿ, ಈಗ ನಡಿ ಮನೆಗೋಗುವ, ಇಲ್ಲಿ ಎಲ್ಲ ಪೊಲೀಸ್ನವರು ಇರ್ತಾರಂತೆ, ಅವರು ಬರೋಕೆ ಕೇಳಿದಾಗ ಬಂದರೆ ಆಯ್ತದೆ ಎಂದು ಹೆಂಡತಿಗೆ ಹೇಳುತ್ತಾ ಅವಳನ್ನು ಕರೆದುಕೊಂಡು ಹೋಗುತ್ತಾನೆ. ಊರಿನ ಜನ ಕೂಡ ಅವರವರ ಕೆಲಸಕ್ಕೆ ಹೋಗುತ್ತಾರೆ. ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋದಾಗ ಪೋಸ್ಟ್ಮಾರ್ಟಮ್ ಮಾಡಿದ ಡಾಕ್ಟರ್ ಅದರ ರಿಪೋರ್ಟ್ ಬರುವುದು ಸ್ವಲ್ಪ ತಡವಾಗುತ್ತದೆ ಎಂದಾಗ ಅಲ್ಲಿನ ಇನ್ಸ್ಪೆಕ್ಟರ್ ಉಮಾಪತಿ ಓಕೆ ಸರ್, ಆಮೇಲೆ ಬಂದು ಕಲೆಕ್ಟ್ ಮಾಡ್ಕೋತೀನಿ ಎಂದು ಹೇಳಿ ಸ್ಟೇಷನ್ಗೆ ಹೋಗಿ ಒಬ್ಬ ಪಿ ಸಿಯನ್ನು ಕರೆದು ಅವನು ಯಾರು ಏನು ಅಂತ ಏನಾದರೂ ಗೊತ್ತಾಯ್ತೇನ್ರಿ, ಅವನ ಪ್ಯಾಂಟ್ ಜೇಬಿನಲ್ಲಿ ಏನಾದರೂ ಇತ್ತಾ, ಅವನ ಫೋನ್ಗೆ ಯಾವುದಾದರೂ ಫೋನ್ ಬಂದಿತ್ತಾ ಎಂದು ಕೇಳಿದಾಗ ಆ ಪಿ ಸಿ ಮನಸ್ಸಿನಲ್ಲಿ ಈವಯ್ಯ ಮಾಡೋಕ್ಕಾಗಿರೋ ಕೆಲಸ ಎಲ್ಲನೂ ನಮ್ಗೆ ಹೇಳ್ತಾನೆ, ಮತ್ತೆ ಇವನು ಯಾಕೆ ಇನ್ಸ್ಪೆಕ್ಟರ್ ಆಗಿರೋದು ದಂಡಕ್ಕ ಎಂದು ಬೈದುಕೊಳ್ಳುವಾಗ ಆ ಪಿ ಸಿಯ ಮುಖಭಾವವನ್ನು ಗಮನಿಸಿದ ಇನ್ಸ್ಪೆಕ್ಟರ್ ಉಮಾಪತಿ, ಹ್ಞೂ ಇವನು ಎಲ್ಲನೂ ನಮಗೆ ಹೇಳೋದಾದರೆ ಇವನು ಯಾಕೆ ಇನ್ಸ್ಪೆಕ್ಟರ್ ಆಗಿದ್ದಾನೋ, ಸುಮ್ಮನೆ ದಂಡ ಅಂತ ಬೈಕೋತಿದ್ದೀರಾ ಅಲ್ವಾ? ಆ ಪಿ ಸಿ ಗಾಬರಿಯಿಂದ ಇಲ್ಲ ಸರ್, ಹಾಗೆಲ್ಲ ಏನೂ ಇಲ್ಲ, ತಗೊಳ್ಳಿ ಸರ್, ಇದು ಅವನ ಮೊಬೈಲ್, ಇದಕ್ಕೆ ಅವನ ಹೆಂಡತಿಯಿಂದ ಫೋನ್ ಬಂದಿತ್ತು, ಅವನು ಅವನ ಹೆಂಡತಿಗೆ ಬಿಸಿನೆಸ್ ವಿಷಯವಾಗಿ ಬಂದಿದ್ದೀನಿ ಅಂತ ಹೇಳಿದ್ದಾನೆ, ಆದರೆ ರಂಗ ಹೇಳಿದ ಪ್ರಕಾರ ಅವನು ಅವನ ಜೊತೆ ಒಂದು ಹೆಂಗಸನ್ನು ಕರೆದುಕೊಂಡು ಬಂದಿದ್ದ ಸರ್, ಮತ್ತೆ ಇವನು ಬೆಂಗಳೂರಲ್ಲಿ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಸರ್, ಸ್ವಲ್ಪ ಹೆಸರು ಕೂಡ ಇದೆ ಇವನಿಗೆ ಎಂದಾಗ ಇನ್ಸ್ಪೆಕ್ಟರ್ ಉಮಾಪತಿ ಪರವಾಗಿಲ್ಲ, ಆದಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀರಾ, ಇರಲಿ, ಅವನ ಹೆಂಡತಿಗೆ ಇವನು ಸತ್ತೋಗಿರೋದು ಹೇಳಿದ್ರಾ? ಪಿ ಸಿ ಹಾಂ ಸರ್ ಹೇಳಿದ್ದೀನಿ, ಅವರು ಇನ್ನೇನು ಬರಬಹುದು ಸರ್ ಎಂದಾಗ ಸರಿ ನಡೀರಿ ಹಾಸ್ಪಿಟಲ್ ಹತ್ತಿರ ಹೋಗಿ ಬರೋಣ, ರಿಪೋರ್ಟ್ ಬಂತ ಅಂತ ಕೇಳಿಕೊಂಡು ಅದೇನು ಅಂತ ನೋಡಿದ್ರೆ ಆಗುತ್ತೆ, ಅವನ ಹೆಂಡತಿ ಏನಾದರೂ ಮತ್ತೆ ಫೋನ್ ಮಾಡಿದರೆ ಡೈರೆಕ್ಟ್ ಹಾಸ್ಪಿಟಲ್ ಹತ್ತಿರಾನೇ ಬರೋದಕ್ಕೆ ಹೇಳಿ ಎಂದು ಇಬ್ಬರು ಮಾತಾಡುತ್ತಾ ಹಾಸ್ಪಿಟಲ್ ಹತ್ತಿರ ಹೋಗುತ್ತಾರೆ. ಡಾಕ್ಟರ್ ಚೇಂಬರಲ್ಲಿ ಇನ್ಸ್ಪೆಕ್ಟರ್ ಉಮಾಪತಿ ಮತ್ತೆ ಪಿ ಸಿ ಸತ್ತೋಗಿರೋ ವ್ಯಕ್ತಿಯ ಹೆಂಡತಿ ಮೂರು ಜನ ಡಾಕ್ಟರ್ ಏನು ಹೇಳುತ್ತಾರೆ ಎಂದು ಕೇಳಲು ಕುಳಿತಿದ್ದಾರೆ. ರಿಪೋರ್ಟ್ ಎಲ್ಲ ನೋಡಿದ ಡಾಕ್ಟರ್, ನೋಡಿ ಇನ್ಸ್ಪೆಕ್ಟರ್, ಇದು ಕಳೆದ ಐದು ಜನ ಹೇಗೆ ಸಾವನ್ನಪ್ಪಿದ್ದಾರೋ ಇದು ಕೂಡ ಹಾಗೇ ಇದೆ, ಯಾರೋ ಇವರನ್ನು ಕೊಲೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಕೂಡ ಮೈ ಮೇಲೆ ಯಾವುದೇ ಮಾರ್ಕ್ ಇಲ್ಲ ಎಂದಾಗ ಇನ್ಸ್ಪೆಕ್ಟರ್ ನ್ಯಾಚುರಲ್ ಡೆತ್ ಅಂತ ರಿಪೋರ್ಟ್ ಕೊಡಿ ಸರ್, ಇನ್ನೇನು ಮಾಡೋಕ್ಕಾಗುತ್ತೆ, ಈ ಹಿಂದೆನೂ ಇದೇ ರೀತಿ ಆಗಿತ್ತು, ಇನ್ವೆಸ್ಟಿಗೇಷನ್ ಮಾಡಿದಾಗ ಯಾವುದೇ ಸುಳಿವು ಸಿಗಲಿಲ್ಲ, ಸುಮ್ಮನೆ ನಮ್ಮ ಸಮಯ ವ್ಯರ್ಥ ಆಗುತ್ತೆ ಅಷ್ಟೇ ಎಂದು ಹೇಳುವಾಗ ಮೃತ ವ್ಯಕ್ತಿಯ ಹೆಂಡತಿ ಈಗ ಮಾತ್ರ ಕೋಪದಿಂದ ಏನು ಸರ್ ಇಷ್ಟೊಂದು ಉದಾಸೀನವಾಗಿ ಹೇಳಿದ್ದೀರಾ, ಈ ಕೇಸ್ ನೀವು ತನಿಖೆ ನಡೆಸಲೇಬೇಕು, ನನ್ನ ಗಂಡ ಆಗ ತಾನೇ ನನ್ನ ಜೊತೆ ಅಷ್ಟು ಚೆನ್ನಾಗಿ ಮಾತಾಡಿದವರು ಸಡನ್ನಾಗಿ ಸತ್ತೋಗಿದ್ದಾರೆ ಅಂದರೆ ಯಾರೋ ಅವರನ್ನು ಸಾಯಿಸಿರಬೇಕು, ನೀವು ಈ ಕೇಸ್ ತೆಗೆದುಕೊಳ್ಳಿ ಎಂದು ಕಡಖಂಡಿತವಾಗಿ ಹೇಳಿದಾಗ ಇನ್ಸ್ಪೆಕ್ಟರ್ ಮಾತ್ರ ಸಮಾಧಾನವಾಗಿಯೇ, ಆಗೋದಿಲ್ಲ ಮೇಡಮ್, ಈ ಹಿಂದೆನೂ ಇದೇ ರೀತಿ ಆಗಿತ್ತು, ಆಗಲೂ ಸಹ ತುಂಬ ಇನ್ವೆಸ್ಟಿಗೇಷನ್ ಎಲ್ಲ ನಡೆಸಿ ನೋಡಿದೆವು, ಯಾವುದೇ ಸುಳಿವು ಸಿಕ್ಕಿರಲಿಲ್ಲ, ಸುಮ್ಮನೆ ಬಾಡಿ ತೆಗೆದುಕೊಂಡು ಹೋಗಿ ಅಷ್ಟೇ ಸಮಾಧಾನವಾಗಿ ಹೇಳಿದಾಗ ಆ ಹೆಂಗಸು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಇದನ್ನು ಇಲ್ಲಿಗೆ ಬಿಡೋದಿಲ್ಲ, ನನ್ನ ಗಂಡನ ಸಾವಿಗೆ ಏನು ಕಾರಣ ಅಂತ ನನಗೆ ಗೊತ್ತಾಗಲೇಬೇಕು, ನೀವು ಈ ಕೇಸ್ ತೆಗೆದುಕೊಳ್ಳೋದಿಲ್ಲ ಅಂದರೆ ಬೇಡ ಬಿಡಿ, ನಾನು ಕಮಿಷನರ್ ಹತ್ತಿರನೇ ಮಾತಾಡ್ತೀನಿ ಎಂದು ಹೇಳಿ ಒಂದು ನಿಮಿಷನೂ ಅಲ್ಲಿ ನಿಲ್ಲದಂತೆ ಹೋಗುತ್ತಾಳೆ. ಇಷ್ಟೊತ್ತು ಸುಮ್ಮನೆ ಇದ್ದ ಪಿ ಸಿ ಈಗ ಇನ್ಸ್ಪೆಕ್ಟರ್ ಹತ್ತಿರ, ಇದೇನು ಸರ್, ಆ ಯಮ್ಮ ಕಮಿಷನರ್ ಹತ್ತಿರನೇ ಮಾತಾಡ್ತೀನಿ ಅಂತ ಹೋಗ್ತಿದ್ದಾಳೆ, ನೀವು ನೋಡಿದ್ರೆ ಸುಮ್ಮನೆ ಇದ್ದೀರಾ ಎಂದಾಗ ಇನ್ಸ್ಪೆಕ್ಟರ್ ಉಮಾಪತಿ, ಅಯ್ಯೋ ಬಾರಯ್ಯ, ಕಳೆದ ಕೇಸೆಲ್ಲ ನೋಡಿಲ್ವಾ, ಎಷ್ಟು ತನಿಖೆ ನಡೆಸಿದರೂ ಏನೂ ಉಪಯೋಗ ಆಗಲಿಲ್ಲ, ಇದು ಅಷ್ಟೇನೆ, ಬಾ ಅವರು ಹೋಗಿ ಕಮಿಷನರ್ ಹತ್ರನೇ ಮಾತಾಡಲಿ, ಅವರಿಗೂ ಇದೆಲ್ಲ ಗೊತ್ತು, ಇಂಥವರನ್ನ ಎಷ್ಟು ಜನ ನೋಡಿಲ್ಲ, ಬಾ ಇವತ್ತು ನನ್ನ ಹೆಂಡತಿ ಬಿರಿಯಾನಿ ಮಾಡಿ ಕೊಟ್ಟು ಕಳುಹಿಸಿದ್ದಾಳಂತೆ, ನೀನು ಕೂಡ ತಿನ್ನುವಂತೆ ಬಾ ಹೋಗೋಣ ಎಂದು ಮಾತಾಡುತ್ತಾ ಇಬ್ಬರು ಹೋಗುತ್ತಾರೆ. ಇವರೆಲ್ಲ ಹೋದ ಮೇಲೆ ಅಲ್ಲೇ ಇದ್ದ ಡಾಕ್ಟರ್ ಮಾತ್ರ, ಇದೆಲ್ಲ ಹೇಗೆ ಸಾಧ್ಯ, ಹಿಂದೆ ಸತ್ತಿದ್ದವರು ಕೂಡ ಇವರಂತೆ ಸತ್ತೋಗಿದ್ದಾರೆ, ಇವರದು ಕೂಡ ಅದೇ ತರಹನೇ, ಅಲ್ಲಿ ಸತ್ತಿರೋ ಅಷ್ಟು ಜನನೂ ಒಂದೇ ರೀತಿ ಸಾಯೋದಕ್ಕೆ ಹೇಗೆ ಸಾಧ್ಯ, ಸಮಥಿಂಗ್ is fishy ಅಂದುಕೊಂಡು ಹೋಗುತ್ತಾರೆ ಅವರ ಪೇಷಂಟ್ ನೋಡಲು. ಮಾರನೇ ದಿನ ಬೆಳಿಗ್ಗೆ ಎಲ್ಲ ನ್ಯೂಸ್ ಪೇಪರ್ನಲ್ಲೂ ಒಂದೇ ಸುದ್ದಿ, ಅದು ಬೆಂಗಳೂರಿನ ಹೆಸರಾಂತ ರಿಯಲ್ ಎಸ್ಟೇಟ್ ಉದ್ಯಮಿ ದೊಡ್ಡಾರಳ್ಳಿ ಗ್ರಾಮದ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ ಎಂದು. ತನ್ನ ಗಂಡನ ಸಾವಿಗೆ ಏನು ಕಾರಣ ಇರಬಹುದು ಎಂದು ತಿಳಿದುಕೊಳ್ಳದೆ ಬಿಡುವುದಿಲ್ಲ ಎಂದು ಹೇಳಿ ಬಂದಿದ್ದ ಆ ಬಿಸ್ನೆಸ್ ಮ್ಯಾನ್ ಹೆಂಡತಿ ಕಮಿಷನರ್ ವರೆಗೂ ಈ ವಿಷಯವನ್ನು ತಲುಪಿಸಿ ಅಲ್ಲಿಯ ಇನ್ಸ್ಪೆಕ್ಟರ್ ಹೇಳಿದ ವಿಷಯವನ್ನು ಹೇಳಿ, ನನ್ನ ಗಂಡನ ಸಾವಿಗೆ ಏನು ಕಾರಣ ಎಂದು ನಿಮ್ಮ ಡಿಪಾರ್ಟ್ಮೆಂಟ್ನವರು ಕಂಡುಹಿಡಿಯೋದಕ್ಕೆ ಹಿಂದೆ ಮುಂದೆ ನೋಡುತ್ತಿದ್ದಾರೆ, ಆದ್ದರಿಂದ ಇದನ್ನು ಸಿ ಬಿ ಐಗೆ ಒಪ್ಪಿಸಿ ಎಂದು ಹೇಳುತ್ತಾರೆ. ಕಮಿಷನರ್ ಅವರಿಗೆ ಸಮಾಧಾನ ಮಾಡಿ, ನಾವು ಯಾವುದಕ್ಕೂ ನಿರ್ಧಾರ ಮಾಡಿ ನಿಮಗೆ ತಿಳಿಸುತ್ತೇವೆ ಎಂದು ಹೇಳಿ ಕಳುಹಿಸುತ್ತಾರೆ. ಅವರೊಬ್ಬರನ್ನು ಏನೋ ಅವರು ಕಳುಹಿಸುತ್ತಾರೆ, ಆದರೆ ಈ ಕೇಸ್ ವಿಷಯವನ್ನು ಸಿ ಬಿ ಐಗೆ ಒಪ್ಪಿಸಲೇಬೇಕು ಎಂದು ಹೇಳಿದ ಅವರ ಮಾತು ಅವರ ಡಿಪಾರ್ಟ್ಮೆಂಟ್ ಅವರಿಂದಾನೇ ಹೊರಗಡೆ ಈ ವಿಷಯ ಹೋಗಿ ಅದು ಮೀಡಿಯಾದವರಿಗೂ ಸಹ ತಲುಪಿತು. ಇದೆಲ್ಲವನ್ನು ನೋಡಿದ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಮುಂಚೆ ಸಾವನ್ನಪ್ಪಿದ್ದ ಐದು ಜನರ ಕುಟುಂಬದವರು ಸಹ, ನಾವು ಕೂಡ ಈ ಕೇಸ್ನ ರೀಓಪನ್ ಮಾಡಿಸುತ್ತೇವೆ, ನಮಗೂ ನ್ಯಾಯ ಸಿಗಬೇಕು, ಅವರ ಸಾವಿಗೆಲ್ಲ ಯಾರು ಕಾರಣ ಎಂದು ಕಂಡುಹಿಡಿಯುವಲ್ಲಿ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಸೋತಿದ್ದಾರೆ, ಹಾಗಾಗಿ ಇದನ್ನು ಸಿ ಬಿ ಐಗೆ ಒಪ್ಪಿಸಲೇಬೇಕು ಎಂದು ಎಲ್ಲರೂ ಮೀಡಿಯಾ ಮುಂದೆ ಹೇಳಿದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೆ ಇದೊಂದು ತಲೆನೋವಾಗಿ ಪರಿಣಮಿಸುತ್ತದೆ. ಅದರಲ್ಲೂ ಇನ್ಸ್ಪೆಕ್ಟರ್ ಉಮಾಪತಿಯವರು ಅಷ್ಟೊಂದು ಉದಾಸೀನ ಮಾಡಿದರಿಂದಲೇ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಬಂದಿರುವುದು ಎಂದು ಕಮಿಷನರ್ ಅವರ ಮೇಲೆ ಹರಿಹಾಯುತ್ತಾರೆ. ಇದರಿಂದ ಕೋಪಗೊಂಡ ಉಮಾಪತಿ, ನಮ್ಮ ಕೈಯಲ್ಲಿ ಆಗದೇ ಇದ್ದಿದ್ದನ್ನು ಆ ಸಿ ಬಿ ಐನವರು ಏನು ಕಂಡುಹಿಡಿಯುತ್ತಾರೆ ಅಂತ ನಾನು ನೋಡ್ತೀನಿ ಎಂದು ಕೋಪದಿಂದ ಮಾತಾಡುತ್ತಾರೆ. ಜೊತೆಗೆ ಸಿ ಬಿ ಐ ಅಲ್ಲಿ ಈ ಕೇಸನ್ನು ಯಾರಿಗೆ ಕೊಡುವುದು ಎಂದು ಎಲ್ಲರೂ ಕೇಳಿದಾಗ ಎಲ್ಲರ ಬಾಯಲ್ಲೂ ಬರುವುದು ಒಂದೇ ಹೆಸರು, ಅದು C B I officer mister Ajay Kumar ಅಂತ. ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.